ಎಲ್ಲ BBMP ಮಾಜಿ ಸದಸ್ಯರುಗಳೇ ಹಾಗೂ ಎಲ್ಲ ಪಕ್ಷದ ಎಲ್ಲ ಮುಖಂಡರುಗಳೇ, ಈಗಾಗಲೇ ಶ್ರೀನಿವಾಸರವರು st Somashekar ಅವರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಏನಂದ್ರೆ st Somashekar ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ನಿಷ್ಠೆಯಿಂದ ಕೆಲಸ ಮಾಡಿದಂತ ಪ್ರಾಮಾಣಿಕ ವ್ಯಕ್ತಿ st Somashekar ಅವರು. ಕರೋನಾ ಸಂದರ್ಭದಲ್ಲಿ ಅವರು ಮಾಡಿದಂತ ಕೆಲಸವನ್ನ ನಾವೆಲ್ಲ ನೋಡಿದ್ದೀವಿ, ತಾವೆಲ್ಲ ನೋಡಿದ್ದೀರ. ಅದರಂತೆ ಈಗ ಏನು st Somashekar ನಡೆ ಮುಂದಿನ ಅನ್ನೋದನ್ನ ಅವರು ಆಮೇಲೆ ಅವ್ರು ಮಾತನಾಡ್ತಾರೆ. ಅದಲ್ಲದೆ ಕೂಡ ನಾವು st Somashekar ಅವರು ಸಾಕಷ್ಟು ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಮಾಡಿ ಮತ್ತೆ ರಾಜ್ಯದಾದ್ಯಂತ ಸಹಕಾರ ಸಚಿವರಾಗಿದ್ದವು ಕೂಡ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಯಾವುದೇ ಒಂದು ಕೊರೋನಾ ಸಂದರ್ಭದಲ್ಲಿ ಅನಾಹುತ ಆಗದಂಗೆ ನಮ್ಮ ಕ್ಷೇತ್ರದಲ್ಲಿ ಪ್ರತಿನಿತ್ಯ ಕಾರ್ಯಕರ್ತನ ಹುರಿದುಂಬಿಸಿ ಮನೆ ಮನೆಗೂ ಭೇಟಿ ಕೊಟ್ಟಂತ ಕೀರ್ತಿ st Somashekar ಅವರಿಗೆ ಸೇರ್ತದೆ. ಮತ್ತೆ ಆಗಿನ ಸಂದರ್ಭದಲ್ಲಿ ಕೊರೋನಾ ಸಂದರ್ಭದಲ್ಲಿ ಮಡಿದಂತ ಒಂದು ಕುಟುಂಬದವರಿಗೆ ಸಾಂತ್ವನ ಹೇಳಿ ಅವರಿಗೆ 1 ಲಕ್ಷ ರೂಪಾಯಿ ಹಣವನ್ನ ಕೊಟ್ಟಿದ್ದು ಯಾರಾದ್ರೂ ಶಾಸಕರು ಆದ್ರೆ ಅದು st Somashekar ಅವರು. ಅದರಿಂದ ತಾವೆಲ್ಲರೂ ಕೂಡ ನಾವು st Somashekar ಜೊತೆಯಲ್ಲಿ ಇರ್ತೇವೆ. st Somashekar ಏನು ತೀರ್ಮಾನ ಮಾಡ್ತಾ ಅದಕ್ಕೆಲ್ಲ ನಾವೆಲ್ಲ ಬದ್ಧರಾಗ್ತೇವೆ. ಮತ್ತೆ ಇನ್ನೂ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಆಗ್ಬೇಕು. ಕಾಂಗ್ರೆಸ್ ಸರ್ಕಾರ ಉತ್ತಮವಾಗಿ ಈ ಕೆಲಸವನ್ನ ಮಾಡ್ತಾ ಇದೆ. ಏನು ಸರ್ಕಾರ ಬರೋದು ಮುಂಚಿತವಾಗಿ ಕೊಟ್ಟಂತ 5 ಗ್ಯಾರಂಟಿಗಳನ್ನು ಕೂಡ ಸಮರ್ಪಕವಾಗಿ ಸಾಮಾನ್ಯ ಜನಗಳಿಗೆ ಕೂಡ ತಲುಪಿರೋದ್ರಿಂದ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯ ಸರ್ಕಾರ, DK Shivakumar ಸರ್ಕಾರಕ್ಕೆ ನಾವೆಲ್ಲರೂ ಬೆಂಬಲವನ್ನು ಕೊಡಬೇಕು. ಅದರ ಮುಖಾಂತರ ನಾವು ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಒಂದು ಗುರಿಯನ್ನ ನಾವು ಮುಟ್ಟಬೇಕು. ಯಾಕಂದ್ರೆ ಬೇರೆ ಬೇರೆಯವರೆಲ್ಲ ಬಂದು ನಾವು ಏನೋ ಮಾಡಿದ್ವಿ, ಹಿಂದೆ ಏನೋ ಮಾಡಿದ್ವಿ, ಮುಂದೆ ಮಾಡ್ತೀವಿ ಅಂತಾರೆ. ಅದು ಯಾವ್ದಕ್ಕೂ ತಾವೆಲ್ಲರೂ ಕಿವಿ ಕೊಡದೇನೆ ತಮ್ಮ ತಮ್ಮ ಮನೆಗಳಲ್ಲಿ ತಮ್ಮ ಅಕ್ಕಪಕ್ಕದವ್ರಿಗೆ ಮತ್ತೆ ಎಲ್ಲರೂ ತಮ್ಮೆಲ್ಲ ಗ್ರಾಮಸ್ಥರಿಗೆ ಎಲ್ಲರೂ ಕೂಡ ತಾವೆಲ್ಲರೂ ಹೇಳಿ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿನ ಮತವನ್ನ ಈ ಕ್ಷೇತ್ರದ ಲೋಕಸಭಾ ಸದಸ್ಯರು ಏನ್ ಕೆಲವೇ ನಿಮಿಷದಲ್ಲಿ ಬರ್ತಾರೆ, ಅವರ ಮತಯಾಚನೆಗೆ ತಮ್ಮ ಹತ್ರ ಬರ್ತಾರೆ. ಆ ಸಂದರ್ಭ ತಾವೆಲ್ಲರೂ ಕೂಡ ಅವ್ರನ್ನ ಬೆಂಬಲ ಮಾಡಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.